ಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಮೋಸ್ತುತೆ. ನಾರಾಯಣ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಗ್ರಂಥಿ ಇದೆ, ಅದು ದೊಡ್ಡ ಮೇನ್ ಗ್ರಂಥಿ ಅಂತ ಹೇಳ್ತೀವಿ. ಆ ಗ್ರಂಥಿ ಕೆಲಸ ಮಾಡುತ್ತೆ. ನಮ್ಮ ಶರೀರದಲ್ಲಿ ಬೇಕಾದಷ್ಟು ಗ್ರಂಥಿಗಳದಾವು. ಮೇದೋಜೀರಕ ಗ್ರಂಥಿ, ಲಾಲಾರಸ ಗ್ರಂಥಿ, ಪ್ಯಾನ್ಕ್ರಿಯಾ ಗ್ರಂಥಿ, ಇವೆಲ್ಲ ಗ್ರಂಥಿಗಳು ತಮ್ಮ ತಮ್ಮ ಕೆಲಸ ಮಾಡ್ಬೇಕಾದ್ರೆ ಆ ಮೆದುಳಿನಲ್ಲಿರುವಂತಹ ಗ್ರಂಥಿ ಕೆಲಸ ಮಾಡಿದ್ರೇನೆ ಇವು ಕೆಲಸ ಮಾಡ್ತಾವೆ. ಆದ್ರೆ ನಾವು ಯಾವಾಗ ಮಂತ್ರ
ಸಣ್ಣ ಪ್ರಕಾಶ ಬರ್ತದೆ.
ಮುಂದೆ ಸೂರ್ಯೋದಯ ಆಗ್ತದೆ ಹೇಳುವಂಥದ್ದೊಂದು ಪ್ರಜ್ಞೆಗೆ ಸಾಕು. ಹಾಗೆಯೇ ನಮಗೆ ಮುಂದೆ ಇಂತಹ ಒಂದು ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮದಂತಹ ಮಹಾಯಾಗದಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಬರ್ತದೆ ಹೇಳಾದಾಗ ನಮಗೆ ನಮ್ಮ ಮನಸ್ಸಲ್ಲಿ ಅನಿಸಿ ನಾವು ಅದರ ಸಂಬಂಧಪಟ್ಟಂಥ ಪಾರಾಯಣವೋ ಜಪೋ ಏನೋ ನಡೀಲಿಕ್ಕೆ ಪ್ರಾರಂಭ.
ಜಯ ಜಯ ಲಲಿತೆ ಹರ ಹರ ಲಲಿತೆ. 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 ಜಯ ಜಯ ಹರ ಹರ ಲಲಿತೆ. ಜಯ ಜಯ ಲಲಿತೆ ಹರ ಹರ ಲಲಿತೆ. ಜಯ ಜಯ ಲಲಿತೆ ಹರ ಹರ ಲಲಿತೆ. ಅಂಬಾ ಮಾತಾ ಕೀ. ಗಟ್ಟಿಯಾಗಿ ಹೇಳಿ, ಕೇಳಬೇಕು ಅಮ್ಮನಿಗೆ. ಅಂಬಾ ಮಾತಾ ಕೀ. ಹರ ನಮಃ ಪಾರ್ವತೀ ಪತಯೇ. ಹರ ಹರ ಮಹಾದೇವ.